ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ನೋಡಿ, ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ. ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಉತ್ಕೃಷ್ಟವಾದ ಲಾಭ ಇದೆ. ಈ ದಿವಸ ಸಂಗಾತಿಯಿಂದ ಮನಸ್ಸಿಗೆ ಸಮಾಧಾನ, ಅನುರಾಗ ಸಿದ್ಧಿ ಚೆನ್ನಾಗಿದೆ. ಈ ದಿವಸ ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳಬಹುದು, ಗಾಯಗಳಾಗ್ಬೋದು, ಏಟಾಗ್ಬೋದು, ವ್ರಣ, ಗಾಯ, ರೋಗದ ಬಾಧೆ ನಿವಾರಣೆಗೆ ನೀವು ಕೂಡ ಆದಿತ್ಯ ಹೃದಯ ಅಥವಾ ಸೂರ್ಯ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಇದೆಲ್ಲ ಬಹಳ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಸ್ವಲ್ಪ ಉದರ ಬಾಧೆ ಸೂಚಿಸುತ್ತೆ. ಈ ಕಾರಣದಿಂದ ನೀವು ಕೂಡ ನಾಗ ಕವಚ ಕೇಳಿಸ್ಕೊಳ್ಳಿ, ಜೊತೆಗೆ ಆದಿತ್ಯ ಹೃದಯವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಇವೆರಡು ಬೇಕು. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ಹೆಚ್ಚಿನ ವೃತ್ತಿಯ ಬಲ ಚೆನ್ನಾಗಿದೆ, ಅನುಕೂಲಕರವಾಗಿದೆ, ಬೌದ್ಧಿಕ ಸಹಾಯ ಸಿಗುತ್ತೆ, ಅಂದರೆ ಅನುಕೂಲಗಳಾಗುತ್ತೆ, ಒಳ್ಳೆಯ ಸಲಹೆ ಸಿಗುತ್ತೆ. ಆದರೆ ಈ ದಿವಸ ನೀರಿನ ತೊಂದರೆ, ನೀರಿನ ಪ್ರಯಾಣದಲ್ಲಿ ತೊಂದರೆ, ಪ್ರಯಾಣದಲ್ಲೇ ತೊಂದರೆ ವಸ್ತುತಃ ಇದೆಲ್ಲ ಇದೆ. ಮತ್ತು ಬಂಧುಗಳಿಂದ, ಮಿತ್ರರಿಂದ ಅಸಹಕಾರ, ಇದೆಲ್ಲ ನಿಮ್ಮನ್ನು ಸ್ವಲ್ಪ ತಲೆ ಕೆಡಿಸುತ್ತೆ, ಬೇಜಾರಾಗುತ್ತೆ, ಬೇಸರವಾಗುತ್ತೆ. ಇದರ ನಿವಾರಣೆಗೆ ದುರ್ಗಾ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ನಿಮಗೆ ವೃತ್ತಿಯಲ್ಲಿ ತುಂಬ ಅನುಕೂಲ ಇದೆ. ಅನುಕೂಲಗಳು ಅಂದರೆ ಸಹಕಾರ ಸಿಗುತ್ತೆ. ಪರಸ್ಪರ ಸಹಕಾರದಿಂದಾಗಿ ಮನಸ್ಸಿಗೆ ಒಂದು ನಿರಾಳತೆ ಅಂತಕ್ಕಂಥದ್ದು ಏರ್ಪಾಡಾಗುತ್ತೆ, ಸಂಶಯ ಇಲ್ಲ ಅದರಲ್ಲಿ. ಈ ದಿವಸ ಗುರುಚಂದ್ರ ಚೆನ್ನಾಗಿದ್ದಾರೆ, ಹೀಗಾಗಿ ಪ್ರಯಾಣದಲ್ಲಿ ಸೌಖ್ಯತೆಯನ್ನು ಕಾಣಬಹುದು, ಬಂಧು ಮಿತ್ರರಿಂದ ಸಹಕಾರ ಕಾಣಬಹುದು, ಚೆನ್ನಾಗಿದೆ. ತಾಯಿಯ ಬಂಧುಗಳಿಂದ ಸಹಕಾರ ಇತ್ಯಾದಿ. ಗಂಟಲ ಬಾಧೆ, ಕಿವಿ ಬಾಧೆ ಎರಡು ಸೂಚಿಸ್ತಾ ಇದೆ. ಹೀಗಾಗಿ ನಾಗ ಕವಚ ಕೇಳಿಸ್ಕೊಳ್ಳಿ, ನೀವು ಕೂಡ ಸೂರ್ಯೋಪಾಸನೆ ಮಾಡಿದ್ರೆ ಒಳ್ಳೆಯದು. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಪರಿಶ್ರಮ ಹೆಚ್ಚಾಗಿದೆ. ಇನ್ನೂ ಕೂಡ ನಿಮಗೆ ಕೆಲಸದ ಜವಾಬ್ದಾರಿಯ ಹೊರೆ ಬೇರೆ, ಕೆಲಸದ ಹೊರೆಯೂ ಬೇರೆ, ಹೀಗಾಗಿ ಎರಡು ರೀತಿಯಲ್ಲಿ ತೊಂದರೆ ಇದೆ, ಅಂದರೆ ಕಷ್ಟವಿದೆ. ಸಹೋದರ ಸಹಕಾರ, ಸೇವಕರ ಸಹಾಯ ಚೆನ್ನಾಗಿದೆ. ನಿಮಗೆ ನೀವು ಹೇಳಿದ್ದನ್ನು ಮಾಡ್ತಕ್ಕಂಥದ್ದಕ್ಕೆ ನೂರಾರು ಬೇರೆ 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 ಜನಗಳು ಸಿಗ್ತಾರೆ, ಅದೆಲ್ಲ ಚೆನ್ನಾಗಿದೆ. ಸೇವಕರ ಸಹಾಯ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಮತ್ತು ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಜಂಕ್ ಫುಡ್, ಹೊರಗಿನ ಆಹಾರ ತಗೋಬೇಡಿ, ಅದು ನಿಮ್ಗೆ ಆಗಲ್ಲ, ಈ ದಿವಸ ತೊಂದರೆ ಆಗುತ್ತೆ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ, ಆದಿತ್ಯ ಹೃದಯವನ್ನು ನೀವು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ನೋಡಿ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ. ಚರ್ಮ ಸಂಬಂಧಿ ತೊಂದರೆಗಳು, ಶಿರೋಬಾಧೆ ಇದನ್ನು ಸೂಚಿಸ್ತಾ ಇದೆ, ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ. ಇದರ ಹೊರತಾಗಿ ಆಹಾರ ಸಮೃದ್ಧಿ, ಕುಟುಂಬ ಸೌಖ್ಯ, ಹಣಕಾಸಿನ ಸಮೃದ್ಧಿ, ವೃತ್ತಿಯಲ್ಲಿ ಅನುಕೂಲ, ಮಾತಿನ ಬರವಣಿಗೆಯ ಕೆಲಸಗಳಲ್ಲಿ ಸಹಾಯ ತುಂಬ ಚೆನ್ನಾಗಿದೆ. ಆರೋಗ್ಯ ಕಾರಣದಿಂದ ನೀವು ಕೂಡ ನಾಗಕವಚ ಮತ್ತು ಆದಿತ್ಯ ಹೃದಯ ಎರಡನ್ನು ಕೇಳಿಸ್ಕೊಳ್ಳಿ, ಬಹಳ ಒಳ್ಳೆಯದು.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ರಥಸಪ್ತಮಿಯ ಮಹತ್ವದ ಬಗ್ಗೆ ಹಾಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.